ಮುತ್ತು ಪೂಜೆ ಮಾಡ್ತಾರ ನಿಂಗೆ.
ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
First time sweet.
ಇಷ್ಟು ಬೇಗ ಕೆನ್ನೆಗೆ ಅರಿಶಿನ ನಮ್ಗಿಲ್ಲ ನಿನಗೆ.
Hey guys, namaste, welcome back to my YouTube channel. This is Pragna Arya. ನಿಂಗ್ ಮೊಕ್ಕೆ ಮೊಕ್ಕೆ ಹೊಡಿತೀನಿ ಇವಾಗ. ನಿಂದ ಎಷ್ಟೈತೆ ಅಷ್ಟು ನೋಡ್ಕೊ.
ಹುಚ್ಚು ಹುಡುಗಿ ತುಂಬ ನಾನು.
ಅಮ್ಮ, ಡ್ಯಾನ್ಸು ಡ್ಯಾನ್ಸ್ ಗೊತ್ತಾ ಬಂದು ಮಾಮಿ ಮಾಡು, ಮಾಮಿ ಮಾಮಿ ಮಾಡು.
ಮುತ್ತಮ್ಮ.
ಅಯ್ಯೋ, ಡ್ಯಾನ್ಸ್ ಮಾಡಿದ್ರೆ.
ಸೊ ಇವತ್ತಿನ ವಿಡಿಯೋ ಬಂದ್ಬಿಟ್ಟು ನಂಗ್ ಮಾತಾಡಕ್ ಬಿಡ್ರಿ.
ಅವಳು ಹಿಂಗ್ ಮಾಡಿದ್ಲು.
ಅವಳು ಹಂಗೆ ಮಾಡ್ತಾ ಇರೋದು ಅವತ್ತಿನ.
ಇವತ್ತು ವಿಡಿಯೋ ಏನ್ ಗೊತ್ತಾ, ತುಂಬಾ ಸ್ಪೆಷಲ್ಲು. ನನ್ ಸೊಸೆ ಅವಳಲ್ಲ, ಅವಳು ಹೊಸ್ಲು ದಾಟಿದಾಳೆ. ಅದಕ್ಕೇನೆ ಈ ವಿಡಿಯೋ ಅವಳು ಬೆಳ್ದಾದ್ಮೇಲಿಂದ ನೋಡಕ್ ಚೆನ್ನಾಗಿರುತ್ತಲ್ವಾ, ಅದಕ್ಕೆ ಮಾಡ್ತಾ ಇದ್ದೀನಿ. ಬನ್ನಿ ಇವತ್ತು ನನ್ ಸೊಸೆ ಹೊಸ್ಲು ದಾಟಿರೋ ಪೂಜೆ ಮಾಡೋಣ. ಮತ್ತೆ ಮಾಡ್ತಾ ಇದ್ದೀನಿ. ಅಲ್ಲಿ ಸ್ವಲ್ಪ ಅಕ್ಕಪಕ್ಕ ಗಲೀಜು ಜಾಸ್ತಿ ಇತ್ತು, ಇವಳಿಗೆ ನೋಡ್ಕೊಂತ ಬಿಟ್ರೆ ಇವಳೇ ದೊಡ್ಡ ಗಲೀಜ್ ತರ ಆಡ್ತಾ ಇದ್ಲು. So welcome back to my YouTube channel. ಈ ವಿಡಿಯೋದಲ್ಲಿ ನಾನು ನನ್ನ ಸೊಸೆದು ಹೊಸ್ಲು ದಾಟೋ ಪೂಜೆ ಮಾಡ್ತಾ ಇದೀವಿ. ಎಲ್ಲ ನೋಡಿ ನೋಡಿ ನನ್ಗೆ ಒಂಚೂರು ನಾಚಿಕೆ ಬರಿಸ್ತಾ ಇದ್ದಾರೆ.
ಏನಾಯ್ತು?
ಅಂಡ್ ಹಾಗೆ ಇದು ಒಂದು ಸಪರೇಟ್ ವಿಡಿಯೋ. ಇದ್ರ ಜೊತೆ ಇವತ್ ನೈಟ್ ಏನ್ ಮಾಡ್ತಾ ಇದೀವಿ ಗೊತ್ತಾ, ನಮ್ಮ ಅಕ್ಕದ್ದು ಬ್ರೈಡ್ ಟು ಬಿ ಸೆಲೆಬ್ರೇಟ್ ಮಾಡ್ತಾ ಇದೀವಿ. ಅದ್ರದ್ದು ಬೇರೆ ವಿಡಿಯೋ ಮಾಡ್ತೀನಿ. ಇವಾಗ ಒಂಚೂರು ಎಲ್ಲ ನನ್ ಮುಖನೇ ನೋಡ್ತಾ ಇದ್ದಾರೆ, ನಾಚಿಕೆ ಆಗ್ತಾ ಇದೆ. ಕಂಟಿನ್ಯೂ ಮಾಡೋಣ. ಮುತ್ತಮ್ಮ ಮುತ್ತಮ್ಮ
ಪಪ್ಪಿ ಕೊಡಮ್ಮ, ಪಪ್ಪಿ.
ಮುತ್ತೆ ಇಲ್ಲಿ.
ತಾಸ್ ನೋಡಿದ್ರೆ
ಯೇ!
ಅಲ್ಲಿ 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 ನೋಡು ಅಲ್ಲಿ.
ಇಲ್ಲಿ ಇಲ್ಲಿ.
ವಾವ್!
ಹ್ಮ್.
ಇಲ್ಲಿ ಮುತ್ತಮ್ಮ.
ಮುತ್ತಮ್ಮ.
ಯೇ!
ಓನಮ್ಮ
ಇಲ್ಲಿ ಮುತ್ತು.
ಅಯ್ಯೋ ಅಯ್ಯೋ, ಇದು ಬಿಡು ಮಾಡ್ಬೇಕಾಗಿತ್ತು.
ಮುತ್ತು ಪೂಜೆ ಮಾಡ್ತಾರ ನಿಂಗೆ.
ಶಾಸ್ತ್ರ ಮೊದಲನೇ ಶಾಸ್ತ್ರ ನನ್ನ ಮೊಮ್ಮಗಳದು.
ಇದಾ?
ಖುಷಿ ಖುಷಿ. ಚಪ್ಪಲಿ ತರ್ತದೆ ಏ ಅಂತ ಹೂವ ಮಾಡ್ಸಕ್ಕೆ
ಮುತ್ತು.
ತರ್ಬೇಕಿತ್ತು ಒಂದೇ. ಓ ಮಕ್ಕ ನೋಡಿ ಮಾಡದ ಅಲ್ಲಿ.
ಉಂಕಣತೆ.
ಹಾ, ಕ್ಲಿಪ್ ಇಲ್ಲ ಕಣತೆ.
ಮುತ್ತು.
ಕಿವಿಗಿಕ್ಕನಾ?
ಕಿವಿಗೆ ಇಡ್ತಾರೆ ನೋಡಿ.
ಇದು ದೊಡ್ಡ ಪಿನ್ನ.
ಹ್ಮ್ ಕ್ಯಾಮ್ರಾ ಬಂದೇವಳು.
ಕ್ಯಾಮ್ರಾ ಬಂದ ಅಂತ ಅನ್ನೋದು.
ಈ ನಡುವೆ ಕಲ್ತ್ಕೊಂಡವಳೆ. ಸ್ಮೈಲ್ ಕೊಡು, ಸ್ಮೈಲ್ ಸ್ಮೈಲ್.
ಮುತ್ತು.
ಪಪ್ಪಿ ಕೊಡು. ಓ, ಅಲ್ಲಿ ನೋಡಿ ಹೆಂಗ್ ಮಕ ಮಾಡ್ತಾಳೆ.
ಏ
ಸೂಪರ್ ಸೂಪರ್ ಸೂಪರ್.
ಮಾಮಿ ಮಾಮಿ ಕೈ ಮುಗಿವ ಮುತ್ತು.
ಮಾಮಿ ಮಾಡ್ತೀನಿ, ಕೈ ಮುಗಿಪ್ಪ. ಸ್ವಾಮಿ ಸ್ವಾಮಿ
ಮಾಮಿ ಶಾಮಿ
ಸ್ವಾಮಿ ಸ್ವಾಮಿ.
ಇಲ್ಲಿ ನೋಡು ಗೊತ್ತು.
ಅಲ್ಲಿ ಮುತ್ತಣ್ಣ.
ಅಲ್ಲಿ ಮುತ್ತು ಅಲ್ಲಿ.
ಓ
ಓಹೋ, ಹೂವ ನೋಡಮ್ಮ.
ಎಲ್ಲಪ್ಪ.
ಮುತ್ತು.
ಇಲ್ಲಿ ಬಂದು ಹಾಕ್ತಿ ಮಾಡೋಣ ಯಾರಂದ್ರೆ ಇಲ್ಲಿ ಹಾಡ್ಯಾಡ್ರೆ.
ವಂಶಿ ಅಲ್ಲಿ ಅಮ್ಮ. ವಂಶಿ
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಏ
ಮೇಲೊಂದೆಜ್ಜೆಯ ನಿಕ್ಕುತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಇನ್ನು
ಬಂಗಾರ ದೂರಿ ದೂರಿ ಮಾಡ್ತದ ಅದು.
ಇಲ್ಲ.
First time sweet.
ಚೆನ್ನಾಗಿ ಚೆನ್ನಾಗಿ ಬಂಗಾರಿ.
ಕಿತ್ಕೊಂಡ್ಬಿಟ್ಲು ಕೆಳಗಡೆ ಕೆಳಗಡೆ. ಓ ಓಯ್ ಕತ್ತಾಯ್ತು ಮುತ್ತು.
ಯಾರು ಕಾವ್ಯ ಮುಂದ ನಿಮ್ದ?
ನಂದು ಕಣವ
ಏ ಓನ.
ತಲೆ
ತಲೆನಾ?
ಸೂಪರ್ ಚೆನ್ನ ನೀನು.
ಮುತ್ತು.
ಮುತ್ತಮ್ಮ
ಓನ ಯಾರದು? ನೀನ ಮುತ್ತು?
ಇದಾ ನಾನು ಸ್ವೀಟ್ ತಿನ್ಸ್ಲಾ?
ತಿನ್ಸ ಒಂಚೂರು ಚೂರ ನೀ ತಿನ್ಸ ನಂಗೆ.
ಒಳ್ಳೇದಾಗ್ಲಿ, ದೇವರೇ ಭಗವಂತ ಕಾಪಾಡಪ್ಪ ಮಗಿಗೆ.
ರಿತು, ನೀನು ಒಂಚೂರು ಹಾಕಿದೀನಿ ಇಲ್ವಾ ನಂಗೆ?
ಹಾ ಓತೆ ಇಷ್ಟೇ ಐತೆ. ಇಲ್ಲಿ ಮುತ್ತು ಸ್ವೀಟು.
ಹಾ ಮಾಡಿ ಹಾ ಮಾಡಿ ಹಾ ಮಾಡಿ.
ಯಾಯ್ ಮುತ್ತಮ್ಮ ಸ್ವೀಟು.
ಓಯ್ ಆಕೆ ದೀಪ
ಏನೋ ನೋಡ್ತಲ್ಲ
ಆ
ಜೋರಾಗಿ ಉರಿತಾವೆ ಅಂತ.
ದೀಪ ದೀಪ ಉರಿತಾ ದೀಪ.
ಎದ್ರುಕೋತಾವಳ ನನ್ ಕಂಡ್ರೆ.
ಮುತ್ತು ಈ ಕಡೆ ಇಲ್ಲಿ.
ಹೆಂಗೋ ಸಿಗ್ತದ ತಿನ್ನತ್ತ. ಮಲ್ಲಿಗೆ ಹಾಕಿರ್ ಚೆನ್ನಾಗಿರೋದು.
ಏಯ್ ಏಯ್ ಏಯ್, ಬಾಯ್ಗೆ ಹಾಕೋಬೇಡ ಅತ್ತೆ, ಬಾಯ್ಗೆ ಹಾಕೊಂತವಳು ಅವಳು.
ಕತ್ತೆ.
ಅವ್ವ.
ಈ ದನ ಕಾಯೋಳೆ. ಏನ್ ಸಿಕ್ಕಿದ್ರು ಈಗೀಗ ಹಾಕತ್ತಾ ಇದ್ದೆ ಈಗ ಒಂದ್ 2 ದಿವಸದಿಂದ.
ಮೆಂಡೆಮ್ಮ.
ಹಾಕಿ ಡಿಶ.
ಮುತ್ತು.
ಏನ?
ನೀನು ಹಾಕಮ್ಮ ಅಕ್ಷತೆ.
ಇದು ಸ್ವೀಟ್ ಹಾಕವ.
ಎತ್ತಪ್ಪ ಕತ್ತ.
ಹಾಕ್ಸ್ಕೊಡು. ನೆಕ್ಸ್ಟ್ ಅಕ್ಷತೆ.
ಅಕ್ಷತೆ. Super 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 super.
ಹಾ ಮುತ್ತು ಹಾ.
Sweet. ಈ ಕರಿಯನ ಆ ಕಡೆಗೆ ಅವಳನ್ನ ಆಚೆ ನೋಡಿ, ಮಕ್ಕ ಹೆಂಗ್ ಮಾಡ್ತದೆ.
ಅಯ್ಯಯ್ಯೋ ಸುಮ್ನೆ ಅದೇನು ಒಗಿತಾ ಇದಲ್ಲ ಕಮ್ಮು ಮಮ್ಮು ಮಮ್ಮು ಅಂತ.
ಇದು ಸ್ವೀಟ್ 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 ಬಾಯ್ ಒಳಗಡೆ ಸ್ವೀಟ್.
ಇಷ್ಟು ಬೇಗ ಕೆನ್ನೆಗೆ ಅರಿಶಿನ ಇಲ್ಲ ನಿನಗೆ.
ಹೆಣ್ಮಕ್ಳು ಹುಟ್ಟಿದ್ರೆ ಶಾಸ್ತ್ರ ಮಾಡಿಸ್ಕೊಳಕ್ಕೆ.
ಅವಳೇ ದೇವ್ರು, ಅವಳೇ ಕನ್ಯೆ ಇವಾಗ ನಮ್ಗಿಂತ.
ಒಂದು ಹೂವು ಕೊಂಡು ಇಟ್ಕೊತದೆ. ಕೊಡಮ್ಮ.
ಬ್ಯಾಡ್ವಾ ಅಂತ ನೋಡಕ್ಕಲ್ಲಿ.
ಹ್ಞೂ, ಹೊಡಿತದ ಈಗೀಗ. ತಗಮ್ಮ ಇಲ್ಲಿ ವಂಶಿ, ಇಲ್ಲಿ ಇಲ್ಲಿ ರೋಸ್. ತಗೋ, ಇಟ್ಕೊ ಇಟ್ಕೊ ಹಂಗೆ.
ಹಾ, ಎಲ್ಲ ವಂಶು. ಹಾ.
ಅಕ್ಷತೆ.
ಒಳ್ಳೇದಾಗಪ್ಪ, ದೇವ್ರ ನೆನ್ಪಿಸ್ಕೊಂಡು ಕೈ ಮುಖಂಡಿ.
ಸುಂದ್ರಿ ಇದು.
ಅಲ್ಲ ಐತೆ, ಕೊಟ್ಬಿಡು.
ನಾಚಿಕೆ.
ನಾನು ಗ್ಲಾಸಲ್ಲಿ ಇಟ್ಟಿದ್ದೀನ ಒಂಚೂರು.
ಮಕನ ಅನ್ಕತ್ತದ ಹೆಂಗೋ. ಚೂರ್ ಚೂರು.
ಆ ಮಾಡು ಚಿನ್ನಿ.
ಈ ಸುಂದ್ರಿಗೋಸ್ಕರ ಬಡ ಬಡ ಸ್ನಾನ ಮಾಡ್ಕೊಂಡು ದೀಪ ಹಚ್ಕೊಂಡು ಓಡ್ ಬಂದಿದ್ದೀನಿ.
ಆ ಮಾಡು, ಆ ಮಾಡು, ಆ ಮಾಡು. Wow, super super.
So ಇವತ್ತಿನ ವಿಡಿಯೋ ಮುಗ್ದಿದೆ. ನಮ್ಮ ಪಾಪದು ಪೂಜೆ ಎಲ್ಲ ಆಗಿದೆ. ಇನ್ನೂ ಒಂಚೂರು ಏನಾದ್ರೂ ಮಾಡ್ಬೋದಾಗಿತ್ತು, ಆದ್ರೆ ಇವಾಗ ಹೋಗ್ಬಿಟ್ಟು ನಮ್ಮ ಅಕ್ಕಂದು ಬ್ರೈಟ್ ಇದೆಯಲ್ಲ, ಅದ್ರದ್ದೆಲ್ಲ ಸ್ವಲ್ಪ ಡೆಕೋರೇಷನ್ ಐಟಮ್ಸ್ ಅದು ಇದು ಎಲ್ಲ ನೋಡ್ಕೊಂಡ್ ಬರ್ಬೇಕು. ಇವತ್ತಿನ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ.
ಸ್ವೀಟ್ ಕೊಟ್ಟಲ್ಲಿ ಇರು, ತಿನ್ಸುವಂತೆ ಮಗಿಗೆ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you so much for watching.
ಏನೋ ಮಾಡ್ತವ್ರೆ.